ಬಾಲರಾಜು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ನೋಡಿ ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಿ ಬಾಲರಾಜು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಜನರ ಕಷ್ಟ ಸುತ್ತ ಸ್ಪಂದಿಸ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಮೂರು ಗಂಟೆಗೆ ಎದ್ದೇಳ್ತಾರಂತೆ ಯಾರು ಬೇಕು ನಿಮಗೆ ಆಯ್ಕೆ ಮಾಡಿ ಚಾಯ್ಸ್ ನಿಮ್ದು ಬಾಲರಾಜು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ನೋಡಿ ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಿ ಬಾಲರಾಜು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಮೂರು ಗಂಟೆಗೆ ಗೆದ್ದ ಹೇಳ್ತಾರಂತೆ ಯಾರ್ ಬೇಕು ನಿಮಗೆ ಆಯ್ಕೆ ಮಾಡಿ ಚಾಯ್ಸ್ ನಿಮ್ದು ಬಾಲರಾಜು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ನೋಡಿ ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಿ ಬಾಲರಾಜು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಜನರ ಕಷ್ಟ ಸುಟ್ಟಕ್ಕೆ ಸ್ಪಂದಿಸ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಮೂರು ಗಂಟೆಗೆ ಎದ್ದೇಳ್ತಾರಂತೆ ಯಾರು ಬೇಕು ನಿಮಗೆ ಆಯ್ಕೆ ಮಾಡಿ ಚಾಯ್ಸ್ ನಿಮ್ಮದು ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು